ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 8ರ ಸ್ಪರ್ಧಿ ಕೆಪಿ ಅರವಿಂದ್ Divya uruduga ಕೊನೆಗೂ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. 3 ವರ್ಷದಿಂದ ಏನನ್ನೂ ಹೇಳದೆ ಓಡಾಡ್ಕೊಂಡಿದ್ದ ಜೋಡಿ ಕೊನೆಗೂ ಮದುವೆ ಗುಟ್ಟು ಹೊರ ಹಾಕಿದೆ. Divya uruduga ಮತ್ತು ಕೆಪಿ ಅರವಿಂದ್ ಮದುವೆ ಯಾವಾಗ ಆಗ್ತಾರೆ ಅನ್ನೋದನ್ನ ಸ್ವತಃ ಇವರಿಬ್ಬರೇ ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ ಬಿಗ್ ಬಾಸ್ ಜೋಡಿಯ ಮದುವೆ ಯಾವಾಗ? 3 ವರ್ಷಗಳ ಕಾಲ ಮದುವೆ ಅನ್ನೋ ಬಂಧಕ್ಕೆ ಗಂಟು ಬೀಳದೆ ಕಾದಿದ್ಯಾಕೆ? ಇವರಿಬ್ಬರ ಮದುವೆಗೆ ಎರಡೂ ಕುಟುಂಬಸ್ಥರು ಒಪ್ಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡದಲ್ಲಿ ಒಟ್ಟು ಬಿಗ್ ಬಾಸ್ ಸೀಸನ್ 11 ಮುಗಿದಿದೆ. ಮೊನ್ನೆ ಮೊನ್ನೆಯಷ್ಟೇ ಸೀಸನ್ 11ಕ್ಕೆ ಅದ್ಧೂರಿ ತೆರೆ ಬಿದ್ದಿದೆ. ಈ ಸೀಸನ್ನಲ್ಲೂ 2-3 ಪ್ರೇಮ ಕತೆಗಳು ಹುಟ್ಕೊಂಡಿದ್ವು. ಧರ್ಮ ಅನೂಷ, ತ್ರಿವಿಕ್ರಮ್ ಭವ್ಯ, ಐಶ್ವರ್ಯ ಶಿಶಿರ್ ಜೋಡಿ ಪ್ರೀತಿಯಲ್ಲಿ ಬಿದ್ದವರಂತೆ ಫೀಲ್ ಮಾಡ್ತಾ ಇದ್ರು. ಅದರಲ್ಲೂ ತ್ರಿವಿಕ್ರಮ್ ಭವ್ಯಗೆ ಪ್ರಪೋಸ್ ಮಾಡಿದ್ದಾರೆ ಅನ್ನೋದು ದೊಡ್ಡದಾಗಿ ಸುದ್ದಿಯಾಗಿತ್ತು. ಆದರೆ ಹೊರಗಡೆ ಬರ್ತಾ ಇದ್ದಂತೆ ಅಂತಹದ್ದೇನಿಲ್ಲ ಅಂತ ಹೇಳ್ಕೊಂಡು ಓಡಾಡೋದಕ್ಕೆ ಶುರು ಮಾಡಿದ್ದಾರೆ. ಇದು ಪ್ರತಿ ಸೀಸನ್ನಲ್ಲೂ ಆಗೋದೆ. ಪ್ರೀತಿ ಪ್ರೇಮ ಅಂತ ಓಡಾಡ್ಕೊಂಡಿದ್ದವರೆಲ್ಲ ಹೊರಗೆ ಬರ್ತಿದ್ದಂತೆ ಸ್ನೇಹದ ಸೋಗು ಹಾಕ್ತಾರೆ. ಇದು ಸೀಸನ್ 1ರಿಂದ ಸೀಸನ್ 11ರವರೆಗೆ ನಡೆದಿದೆ ಬಿಡಿ. ಆದರೆ ಪ್ರೀತಿ ಪ್ರೇಮ ಅಂತ ಓಡಾಡ್ದವರಲ್ಲಿ ಅದೆಷ್ಟು ಮಂದಿ ಮದುವೆಯಾದ್ರು ಅಂದರೆ ಅದಕ್ಕೆ ಸಿಗೋದು ಎರಡೇ ಎರಡು ಹೆಸರು ಮಾತ್ರ. ಒಂದು ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ. ದುರಂತ ಅಂದರೆ ಇವರಿಬ್ರು ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಪ್ರೇಮಿಗಳಂತೆ ಕಾಣಿಸ್ಕೊಂಡಿರಲಿಲ್ಲ. ಒಂದೇ ಒಂದು ದಿನವೂ ಇವರಿಬ್ಬರ ಮಧ್ಯೆ ಯಾರಿಗೂ ಪ್ರೀತಿ ಗೀತಿ ಇದೆ ಅನ್ನೋ ಅನುಮಾನ ಇರಲಿಲ್ಲ. ಯಾಕಂದ್ರೆ ಚಂದನ್ ಶೆಟ್ಟಿ ನಿವೇದಿತಾ ಗೌಡಗೆ ಇವಳು ನನ್ನ ತಂಗಿ ಇದ್ದಂತೆ ಅಂತಾನೆ ಹೇಳ್ಕೊಂಡಿದ್ರು. ಹೀಗಾಗಿಯೇ ಯಾರೂ ಅನುಮಾನ ಪಟ್ಟಿರಲಿಲ್ಲ. ಆದರೆ ಆಮೇಲೆ ಆಗಿದ್ದೇ ಬೇರೆ. ಇದ್ದಕ್ಕಿದ್ದಂತೆ ಮೈಸೂರು ದಸರಾದಲ್ಲಿ ಚಂದನ್ ಶೆಟ್ಟಿ ಲವ್ ಪ್ರಪೋಸ್ ಮಾಡಿದ್ರು. ಆಮೇಲೆ ಅದ್ಧೂರಿ ಮದುವೆ ಕೂಡ ಆದ್ರು. ದುರಂತ ಅಂದ್ರೆ ಕೂಡಿ ಸಂಸಾರ ಮಾಡಿದ್ದು ಜಸ್ಟ್ 4-4 ವರ್ಷ. ಬಿಗ್ ಬಾಸ್ ಮನೆಯಲ್ಲಿ ಹುಟ್ಟಿದ್ದ ಪ್ರೀತಿಗೆ ಇದ್ದ ವ್ಯಾಲಿಡಿಟಿ 4-4 ವರ್ಷ ಮಾತ್ರ. ಮದುವೆಯಾಗಿ ಖುಷಿ ಖುಷಿಯಾಗಿದ್ದವರೇ ಏಕಾಏಕಿ ಡಿವೋರ್ಸ್ ತಗೊಂಡ್ರು. ಆತ್ಮಿಕೆರೆ, ಯಾವಾಗ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ದೂರ ದೂರ ಆದ್ರು, ಬಿಗ್ ಬಾಸ್ ಪ್ರೇಮ ಅನ್ನೋದು ಪುಸ್ತಕದ ಬದನೆಕಾಯಿ ಅನ್ನೋದು ಪ್ರೂವ್ ಆಗಿತ್ತು. ಇದೆಲ್ಲ ಟೈಮ್ ಪಾಸ್ಗಷ್ಟೇ, ಮದುವೆ ಅನ್ನೋ ಹಂತಕ್ಕೆ ಹೋದ್ರೆ ಯಾರೂ ನೆಟ್ಟಗಿರಲ್ಲ ಬಿಡಿ ಅಂತಾನೆ ಮಾತನಾಡೋದಕ್ಕೆ ಶುರು ಮಾಡಿದ್ರು. ಹೀಗಾಗಿಯೇ ಈ ಬಾರಿಯ ಬಿಗ್ ಬಾಸ್ ಜೋಡಿಗಳ ಪ್ರೇಮ ಪ್ರಕರಣದಲ್ಲೂ ಬಹಳಷ್ಟು ಮಂದಿ ಇದನ್ನೇ ಹೇಳಿದ್ದು. ಬಿಗ್ ಬಾಸ್ ಇರೋವರೆಗಷ್ಟೇ ಇವರದೆಲ್ಲ ನಾಟಕ, ಬಿಗ್ ಬಾಸ್ ಮುಗಿದ್ಮೇಲೆ ನಾನೊಂದು ತೀರಾ ನೀನೊಂದು ತೀರಾ ಆಗ್ತಾರೆ ಅಂತ. ಅದು ನಿಜವಾಗಿದೆ ಬಿಡಿ, ಈಗ ಹಾಗೇ ಇದ್ದಾರೆ. ಆದರೆ ಇದು ಸುಳ್ಳು ಅನ್ನೋದನ್ನ ಪ್ರೂವ್ ಮಾಡೋದಕ್ಕೆ ಮುಂದಾಗಿರೋ ಜೋಡಿ ಕೆಪಿ ಅರವಿಂದ್ ಮತ್ತು ದಿವ್ಯಾ. 2021ರಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 8ರಲ್ಲಿ ಸ್ಪರ್ಧಿಯಾಗಿ ಬಂದವರೇ ಅರವಿಂದ್. ಅರವಿಂದ್ ಅವರು ಬೈಕ್ ರೇಸರ್. ಇವರಿಗೆ ಪರಿಚಯ ಆದವರೇ ನಟಿ Divya uruduga. ಬಿಗ್ ಬಾಸ್ ಮನೆಯಲ್ಲಿ ಶುರುವಾದ ಸ್ನೇಹ ದಿನಗಳು ಕಳೀತಾ ಇದ್ದಂತೆ ಪ್ರೀತಿಗೆ ತಿರುಗಿತು. ಆದರೆ ಅಧಿಕೃತವಾಗಿ ಈವರೆಗೆ ಎಲ್ಲಿಯೂ ನಾವಿಬ್ರು ಪ್ರೇಮಿಗಳು ಅಂತ ಹೇಳ್ಕೊಂಡಿರ್ಲಿಲ್ಲ.
ಇದೀಗ ಫಾರ್ the first time ತಮ್ಮ ಮದುವೆ ಬಗ್ಗೆ ಹೇಳ್ಕೊಂಡಿದ್ದಾರೆ. ಅದು ಕೂಡ ಯಾವಾಗ ಮದುವೆ ಆಗ್ತೀವಿ ಅನ್ನೋದನ್ನ. ಆತ್ಮೀಯರೇ, ದಿವ್ಯಾ ಮತ್ತು ಅರವಿಂದ್ಗೆ ಪ್ರೇಮಾಂಕುರವಾಗಿ 4 ವರ್ಷ ಆಯಿತು. ಅಂದ್ರೆ ಇದುವರೆಗೂ ಮದುವೆ ಬಗ್ಗೆ ಎಲ್ಲೂ ಬಾಯ್ ಬಿಟ್ಟಿರ್ಲಿಲ್ಲ. ಆದ್ರೆ ಇಬ್ರು ಮಾತ್ರ ಎಲ್ಲೇ ಹೋದ್ರೂ ಜೊತೆ ಜೊತೆಗೆ ಇರ್ತಾ ಇದ್ರು. ಯಾವುದೇ ಫಂಕ್ಷನ್ಗೆ ಹೋಗ್ಲಿ, ಬರ್ತ್ಡೇ ಇರ್ಲಿ, ಯಾವಾಗ್ಲೂ ಜೊತೆ ಜೊತೆಗೆ ಇರ್ತಾ ಇದ್ರು. ಹೀಗಾಗಿಯೇ ಇಬ್ಬರು ಎಲ್ಲೇ ಹೋದ್ರೂ ನಿಮ್ ಮದುವೆ ಯಾವಾಗ ಅನ್ನೋ ಪ್ರಶ್ನೆ ಆಗಾಗ ಕೇಳಿ ಬರ್ತಾನೆ ಇತ್ತು. ಆದ್ರೆ ಯಾವುದಕ್ಕೂ ಉತ್ತರ ಕೊಡದೆ ಎಸ್ಕೇಪ್ ಆಗ್ತಾ ಇದ್ರು. ಆದ್ರೆ ಮೊನ್ನೆ ಮೊನ್ನೆ ತಾನೇ ಡಾಲಿ ಧನಂಜಯ್ ಮತ್ತು ಧನ್ಯತಾ ಮದುವೆ ನಡೀತು. ಈ ಮದುವೆ ಕಾರ್ಯಕ್ರಮಕ್ಕೆ ಅರವಿಂದ್ ಮತ್ತು ದಿವ್ಯಾ ಇಬ್ರು ಬಂದಿದ್ರು. ಇಲ್ಲೂ ಕೂಡ ಪತ್ರಕರ್ತರು ಕೇಳಿದ್ದೊಂದೇ, ನಿಮ್ ಮದುವೆ ಊಟ ಯಾವಾಗ ಅಂತ. ಇದಕ್ಕೆ ಕೆಪಿ ಕೊಟ್ಟ ಉತ್ತರದಲ್ಲೇ ಮದುವೆ ರಹಸ್ಯ ಬಯಲಾಗಿದೆ. ಎಲ್ಲದಕ್ಕೂ ಸಮಯ ಕೂಡಿ ಬಂದಿದೆ, ಶೀಘ್ರದಲ್ಲಿ ನಾವು ಮದುವೆ ಆಗ್ತೀವಿ ಅಂದಿದ್ದಾರೆ. ಅಲ್ಲದೆ ದಿವ್ಯಾ ಜೊತೆಗೇನ ಮದುವೆ ಅನ್ನೋ ಪ್ರಶ್ನೆಗೆ ನಗು ನಗುತ್ತಲೇ ತಲೆ ಅಲ್ಲಾಡ್ಸ್ ಹೋಗಿದ್ದಾರೆ. ಪ್ರೀತಿ ಮಾಡೋದು ದೊಡ್ಡದಲ್ಲ, ಎಲ್ಲರೂ ಪ್ರೀತಿ ಮಾಡ್ತಾರೆ. ಆದ್ರೆ ಮದುವೆಯಾಗಿ ನೆಮ್ಮದಿಯ ಸಂಸಾರ ನಡೆಸೋದು ಮುಖ್ಯ. ಈ 3 ವರ್ಷ ಯಾಕೆ ಮದುವೆ ಅನ್ನೋ ಬಂಧಕ್ಕೆ ಗಂಟು ಬೀಳಲಿಲ್ಲ ಅನ್ನೋದಕ್ಕೂ ಕಾರಣ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಪರಿಚಯವಾದವರು ತಮ್ಮ ಬಗ್ಗೆ ಅರಿತುಕೊಳ್ಳೋದು ತುಂಬಾನೇ ಇತ್ತು. ಇಬ್ಬರ ಸವಿರುಚಿಯೂ ಒಂದೇ ಆಗಿರಬೇಕು, ಇಬ್ಬರ ಮನಸ್ಥಿತಿಯೂ ಒಂದೇ ಆಗಿರಬೇಕು. ಆಗ ಮಾತ್ರ ಸಂಸಾರ ಅನ್ನೋದು ನಂದಗೋಕುಲ ಆಗೋದು. ಹೀಗಾಗಿಯೇ ಒಬ್ಬರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದಕ್ಕೆ ಇಷ್ಟು ಸಮಯ ತೆಗೆದುಕೊಂಡಿದ್ದು. ಕೊನೆಗೂ ನಮ್ಮದು ಮೇಡ್ ಫಾರ್ ಈಚ್ ಅದರ್ ಜೋಡಿ ಅನ್ನೋದು ಗೊತ್ತಾಗಿದೆ. ಹೀಗಾಗಿ ಮದುವೆ ಅನ್ನೋ ಬಂಧಕ್ಕೆ ನಂಟು ಬೆಸೆಯುತ್ತಿದ್ದಾರೆ. ಆತ್ಮೀಯರೇ, ಸದ್ಯ ಸ್ಯಾಂಡಲ್ವುಡ್ನಲ್ಲಿ ಮದುವೆ ಮೇನಿಯ ಶುರುವಾಗಿದೆ. ಒಬ್ಬರಾದ ಮೇಲೆ ಒಬ್ರು ಮದುವೆ ಆಗ್ತಿದ್ದಾರೆ. ವಾರದ ಹಿಂದೆ ನಟಿ ಜಯಮಾಲಾ ಮಗಳು ಮತ್ತು ನಟಿ ರಕ್ಷಿತಾ ಸಹೋದರ ಮದುವೆಯಾಗಿದ್ರು. ಈಗ ಡಾಲಿ ಧನಂಜಯ್ ಮದುವೆ ಆಗಿದ್ದಾರೆ. ಇದರ ಬೆನ್ನಲ್ಲೇ ನಿರೂಪಕಿ ಚೈತ್ರಾ ವಾಸುದೇವನ್ ಕೂಡ ಎರಡನೇ ಮದುವೆಗೆ ತಯಾರಿ ಮಾಡಿಕೊಂಡಿದ್ದಾರೆ. ಅವರ ಜೊತೆಗೆ ಈಗ ಅರವಿಂದ್ ಮತ್ತು ದಿವ್ಯಾ ಕೂಡ ಶೀಘ್ರದಲ್ಲೇ ಮದುವೆ ಆಗ್ತೀವಿ ಅನ್ನೋ ಸುಳಿವು ಕೊಟ್ಟಿದ್ದಾರೆ. ಆತ್ಮೀಯರೇ, ಬಿಗ್ ಬಾಸ್ ಜೋಡಿ ಮದುವೆ ಆಗ್ತಿರೋದ್ರ ಬಗ್ಗೆ ನಿಮಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.